ತುಂಬ ಟಾರ್ಚರ್ ಆಗಿದೆ. ಯಾರು ಹೋಗಬಾರ್ದು, ಈ ಥರ ಹೋರಾಟ ಮಾಡಬಾರ್ದು, ಎಲ್ಲೂ ಹೋಗಬಾರ್ದು, ನಾವು ಕೊಟ್ಟಿದ್ದು ತಗೋಬೇಕು, ನಾವು ಈ ಥರ ಎಲ್ಲ ಹಿಂಸೆ ಪ್ರಾಬ್ಲಮ್ ಆಗಿದೆ.
ಆದರೆ ನಮಗೆ ಈಗಿನ ಕನಿಷ್ಠ ವೇತನ ಬೇಕು, ಹಾಗೂ ನಮಗೆ ಅಟೆಂಡೆನ್ಸ್ ಇಲ್ಲ, ಅಟೆಂಡೆನ್ಸ್ ಬೇಕು, ಹಾಗೂ ನಮಗೇನೊಂದು ಫೆಸಿಲಿಟಿನೂ ಇಲ್ಲ. ಸ್ತ್ರೀಯರು ಹೆಚ್ಚಾಗಿರೋದ್ರಿಂದ ನಾವು ಒಂದು ಈ ಹೋರಾಟದ ಮುಖಾಂತರ ನಮ್ಮ ಬೇಡಿಕೆಗಳನ್ನ ಮುಂದೆ ಇಟ್ಟಿದ್ದೀವಿ. ನಾನೀಗ 11 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. 2011ರಲ್ಲಿ ನಾನು ಕೆಲಸಕ್ಕೆ ಸೇರಿರೋದು. ಸೊ ಇದಕ್ಕೆ ಮುಂಚೆ ಬಂದು 6,500 ರೂಪಾಯಿ ಸಂಬಳ ಬರ್ತಿತ್ತು. ಯಾವಾಗ ನಾವು ಒಂದು ಯೂನಿಯನ್ ಕಡೆಯಿಂದ ನಾವು ಹೋರಾಟ ಮಾಡೋಕ್ಕೆ ಪ್ರಾರಂಭ ಮಾಡಿದ್ವೋ ಆಗಿಂದ 14,500 ರೂಪಾಯಿ ಸಂಬಳ ಕೊಡ್ತಿದ್ದಾರೆ. ಈಗಿನ ಜೀವನದಲ್ಲಿ ಅಷ್ಟು ಸಂಬಳ ನಮಗೆ ಸಾಕಾಗ್ತಾ ಇಲ್ಲ. ಆದರೆ ನಾವು ಈ ಲೈಬ್ರರಿಯಲ್ಲಿ ಏನು ನಾವು 8 ಅವರ್ ಕೆಲಸ ಮಾಡ್ತಾ ಇದ್ದೀವೋ, ಆದರೆ ಸರ್ಕಾರ ಹೇಳ್ತಾ ಇರೋದು ನಮಗೆ 2 ಅವರೇ ಕೆಲಸ ಅಂತೇಳಿ. ಆದರೆ ನಮಗೆ ಈಗಿನ ಕನಿಷ್ಠ ವೇತನ ಬೇಕು, ಹಾಗೂ ನಮಗೆ ಅಟೆಂಡೆನ್ಸ್ ಇಲ್ಲ, ಅಟೆಂಡೆನ್ಸ್ ಬೇಕು, ಹಾಗೂ ನಮಗೇನೊಂದು ಫೆಸಿಲಿಟಿನೂ ಇಲ್ಲ. ಸ್ತ್ರೀಯರು ಹೆಚ್ಚಾಗಿರೋದ್ರಿಂದ ನಾವು ಒಂದು ಈ ಹೋರಾಟದ ಮುಖಾಂತರ ನಮ್ಮ ಬೇಡಿಕೆಗಳನ್ನ ನಮ್ಮನ್ನು ಒಂದು ಸರ್ಕಾರದ ಕೆಲಸದಲ್ಲಿ ಇದ್ದೀವಿ ಅಂತ ಗುರುತಿಸಬೇಕು ನಮ್ಮನ್ನು ಮುಖ್ಯವಾಗಿ, ಹಾಗೂ ನಮಗೆ ಅಟೆಂಡೆನ್ಸ್ ಬೇಕು, ರಜೆಗಳಿಲ್ಲ, ರಜೆಗಳು ಬೇಕಾಗಿದೆ. ಅನೇಕರು ಸ್ತ್ರೀಯರೇ ಇರೋದ್ರಿಂದ ನಮಗೆ ಒಂದು ಸ್ತ್ರೀಯರ ಫೆಸಿಲಿಟೀಸ್ ಬೇಕಾಗಿದೆ ಅಂತೇಳಿ ಬೇಡಿಕೆಗಳನ್ನ ಮುಂದೆ ಎಲ್ಲ ಜಿಲ್ಲೆಗಳಲ್ಲೂ ಇದ್ದಾರೆ, ಆದರೆ ಮುಂದೆ ಯಾರೂ ಬರ್ತಿಲ್ಲ. ಈಗ ನಾವು ಒಂದು ಈಸ್ಟ್ ಝೋನು ಹಾಗೂ ಸೌತ್ ಝೋನ್ ಅವರು ನಾವು ಬಂದು ಈಗ ಹೋರಾಟ ಮಾಡ್ತಾಯಿದ್ದೀವಿ.
ಕೈ ರಸೀದಿ ಮೇಲೆ ಕೊಡ್ತಾ ಇದ್ದಾರೆ, ವೋಚರಲ್ಲಿ ಕೊಡ್ತಾರೆ. ಏನು ನಮಗೊಂದು ಅಟೆಂಡೆನ್ಸ್ ಇಲ್ಲ, ಏನಿಲ್ಲ. ಬೆಳಗ್ಗೆಯಿಂದ ಕೆಲಸ 8 ಗಂಟೆ ಕೆಲಸ ಮಾಡಿಸ್ಕೋತಾರೆ, 2 ಅವರ್ ಗೌರ್ಮೆಂಟಿಗೆ ಲೆಕ್ಕ ಬರೀತಾರೆ. ಇಲ್ಲಿ ಯಾರೂ ಇಲ್ಲ, ನೀವು ಇಷ್ಟೇ ಕೊಡೋದು ಸಂಬಳ, ನೀವು ಮಾಡಿದ್ರೆ ಮಾಡ್ಬೋದು, ಇಲ್ಲಾಂದ್ರೆ ಹೋಗ್ಬೋದು ಅಂತ ಹೇಳ್ತಾರೆ. ತುಂಬ ಟಾರ್ಚರ್ ಆಗಿದೆ. ಯಾರು ಹೋಗಬಾರ್ದು, ಈ ಥರ ಹೋರಾಟ ಮಾಡಬಾರ್ದು, ಎಲ್ಲೂ ಹೋಗಬಾರ್ದು, ನಾವು ಕೊಟ್ಟಿದ್ದು ತಗೋಬೇಕು, ನಾವು ಈ ಥರ ಎಲ್ಲ ಹಿಂಸೆ ಪ್ರಾಬ್ಲಮ್ ಆಗಿದೆ. ಒಂದೇ ಕೆಲಸ ಅಂತ ಮಾಡೋಕ್ಕೆ ಬಂದಿದ್ದು ನಾವು, ಕಸ ಗುಡ್ಸೋಕ್ಕೆ ಅಂತಲೇ ಬಂದಿದ್ದು. ಕಸ ಗುಡ್ಸೋದ್ರಿಂದ, ಬಾಗಿಲು ತೆಗಿಯೋದ್ರಿಂದ, ಬಾಗಿಲು ಮುಚ್ಚೋದ್ರಿಂದ, ಪೇಪರ್ ಹಾಕೋದ್ರಿಂದ, ಪೇಪರ್ ಹೊಲಿಯೋದ್ರಿಂದ, ಎಲ್ಲ ಟೇಬಲ್ ಕ್ಲೀನ್ ಮಾಡೋದ್ರಿಂದ, ಬುಕ್ಕು ಮಜ್ ಮಾಡೋದ್ರಿಂದ ಎಲ್ಲ ಕೆಲಸ ಆಲ್ರೌಂಡು ನಮ್ಮ ವರ್ಕರ್ಸು ಆಲ್ರೆಡಿ ಮಾಡ್ತಾ ಇದ್ದಾರೆ. ಎಲ್ಲರೂ 25-30 ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ನಮ್ಗೆ ಅದೇನಿದೆ ಸರ್ಕಾರದಿಂದ ಏನು ಆದೇಶ ಮಾಡಿದ್ರು ಇವರು ಅದನ್ನು ಮುಚ್ಚಿಟ್ಟು ಇವರು ಗೌರ್ಮೆಂಟ್ಗೆ 2 ಅವರೇ ಮಾಡೋದು, 2 ಅವರೇ ಮಾಡೋದು ಅಂತ ಈ ಥರ ಒಂದು ನಮಗೆ ಇದು ಮಾಡ್ತಾ ಇದ್ದಾರೆ, ತೊಂದರೆ ಮಾಡ್ತಾ ಇದ್ದಾರೆ. ನಮ್ಗೆ ಅದೇನಿದೆಯೋ ಹಕ್ಕು ಸಿಗೋವರೆಗೂ ನಾವು ಹೋರಾಟ ನಿಲ್ಲಿಸಲ್ಲ. ಖಂಡಿತವಾಗ್ಲೂ ನಮಗೆ ಸಿಗಬೇಕಾದ ನ್ಯಾಯ ಸಿಗಬೇಕು ಅಂತ ನಾನು ಮಾತಾಡ್ತೀನಿ.